ವೀಕ್ಷಕರೇ ಬನ್ನಿ, ಇವತ್ತು ನಮ್ಮ ತಾಲೂಕಿನ ಆರ್ಥಿಕ ಬೆಳೆಯಾದಂತಹ ರಾಗಿ ಯಾವ ಸ್ಥಿತಿಯಲ್ಲಿದೆ ಅಂತ ನೋಡೋಣ. ಈ ಮುಂಗಾರು ರೈತರಿಗೆ ಯಾವುದೇ ರೀತಿ ಮಳೆ ಸ್ಪಂದಿಸಿಲ್ಲ. ಸರಿ, ನೆಕ್ಸ್ಟು ರಾಗಿ ಬಿತ್ತನೆ ಸಂದರ್ಭದಲ್ಲೂ ಸಹ ಮಳೆ ಸ್ಪಂದಿಸದೆ ಇವತ್ತು ಯಾವ ಸಂಕಷ್ಟದ ಸ್ಥಿತಿಯಲ್ಲಿದ್ದಾರೆ ಅಂತ ನಮ್ಮ ಈ ಒಂದು ನೇರ ಒಂದು ಚಿತ್ರಣ ತೋರಿಸ್ತೀವಿ, ಬನ್ನಿ.
ರಾಜು ಅಂದ್ಬಿಟ್ಟು ಚನ್ನರಾಯಪಟ್ಟಣ ತಾಲೂಕು ಹಿರೀಸಾವಳಿ ಹೊಸಳ್ಳಿ ಗ್ರಾಮದಿಂದ ಮಾತಾಡ್ತಾ ಇದ್ದೀನಿ. ಈ ದಿವಸ ನಾವಾಗಲೇ ತೆಂಗು ಸಂಪೂರ್ಣವಾಗಿ ನೆಲಕಚ್ಚಿ ನಾವಾಗಲೇ ಕೈ ಸುಟ್ಕೊಂಡು ಕುಂತಿದ್ದೀವಿ. ದರ ಇದ್ರೂ ಕೂಡ ಬೆಳೆ ನಮ್ಮ ಕೈ ಸಿಗ್ತಾ ಇಲ್ಲ. ಜೊತೆಗೆ ನಮ್ಮ ಮೂಲ ಬೆಳೆ ಏನಪ್ಪ ಅಂತಂದ್ರೆ ರಾಗಿ. ರಾಗಿನೂ ಕೂಡ ಇವತ್ತು ನಮಗೆ ಸಂಪೂರ್ಣವಾಗಿ ನೆಲ ಕಚ್ಚಿ ಅಲ್ಲೇ ತಳಾಂತಕ್ಕೆ ಹೋಗಿ ಹೋಗಿದೆ. ಯಾಕೆಂದರೆ ಮಳೆಯ ಕೊರತೆ ತೀವ್ರವಾಗಿ ಕಾಡ್ತಾ ಇದೆ. ಯಾಕೆಂತಂದರೆ ರೈತನಿಗೆ ಮೇಯ್ನ್ ಬೇಕಾಗಿರ್ತಕ್ಕಂಥದ್ದು ಗೊಬ್ಬರ ಮತ್ತು ಅದ್ರ ತಕ್ಕನಾಗಿ ನೀರಾವರಿ ಸೌಲಭ್ಯ ಅಥವಾ ಮಳೆಯ ಒಂದು ಪ್ರಮಾಣ ಎಲ್ಲದರಲ್ಲೂ ಕೂಡ ನಾವು ನಮ್ಮ ಚನ್ನರಾಯಪಟ್ಟಣ ತಾಲೂಕಿನ ಜನತೆ ವಂಚಿತರಾಗಿದ್ದೇವೆ. ಜೊತೆಗೆ ಇನ್ನೊಂದು ಏನಪ್ಪ ಅಂತಂದರೆ ಒಂದು ಎಕರೆ ನಾವು ರಾಗಿ ಮಾಡ್ಬೇಕಂತಂದರೆ ಖರ್ಚು ಎಷ್ಟು ಬರುತ್ತೆ ಅಂತಂದರೆ ಹದಿನಾರರಿಂದ ಹದಿನೆಂಟು ಸಾವಿರ ರೂಪಾಯಿ ಇವತ್ತು ಒಂದು ಎಕರೆ ಖರ್ಚು ಬರ್ತಾ ಇದೆ. ಅದೂ ಕೂಡ ಕೈ ಸೇರೋಂಥ ಪರಿಸ್ಥಿತಿನಲ್ಲಿ ಇವತ್ತು ಇಲ್ಲ. ಯಾಕೆಂತಂದರೆ ವಾಡಿಕೆಯಂತೆ ಮಳೆ ಪ್ರಮಾಣ ನಮಗೆ ಬಿದ್ದಿಲ್ಲ. ಜೊತೆಗೆ ಏನಾಗ್ತಾ ಇದೆ ಅಂದರೆ ನಮ್ಮ ಜಿಲ್ಲೆಯಿಂದ ಹೆಮ್ಮೆಯ ಒಂದು ಪ್ರಧಾನ ಹುದ್ದೆಯನ್ನು ಕೊಟ್ಟಿರ್ತಕ್ಕಂಥ ಈ ಜಿಲ್ಲೆ ಜೊತೆಗೆ ಅಟ್ ಪ್ರೆಸೆಂಟ್ ಅಂದರೆ ಇವತ್ತಿನ ವರ್ತಮಾನದಲ್ಲಿ ಒಂದು ಕೇಂದ್ರ ಮಂತ್ರಿಯನ್ನು ಕೊಟ್ಟಿರ್ತಕ್ಕಂಥ ಜಿಲ್ಲೆ. ಈ ಜಿಲ್ಲೆಗೆ ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ ಗೊಬ್ಬರದ ಅಭಾವ ತುಂಬ ತೀವ್ರವಾಗಿ ಕಾಡ್ತಾ ಇದೆ. ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ ತಾಲೂಕು ಆಡಳಿತ ಅಥವಾ ಜಿಲ್ಲಾ ಆಡಳಿತ ಎಲ್ಲವೂ ಕೂಡ ಈ ಬಗ್ಗೆ ಏನು ಗಮನ ಹರಿಸಿಲ್ಲ. ಯಾಕೆಂತಂದರೆ ಅದೇನೋ ಹೇಳ್ತಾರಲ್ಲ, ಡೆಲ್ಲಿಯಿಂದ ಆನೆ ಬಿಟ್ಟು ಇಲ್ಲಿ ಬರೋದಕ್ಕೆ ಅದ್ರ ಬಾಲನೂ ಬರಲ್ಲ ಅನ್ನೋ ಸ್ಥಿತಿನಲ್ಲಿ ಇವತ್ತು ರೈತ ಇದ್ದಾನೆ. ಜೊತೆಗೆ ಏನಾಗ್ತಾ ಇದೆ ಅಂತ ಅಂದರೆ ರೈತರು ಆಕಾಶದತ್ತ ಮಖ ಮಾಡಿ ಮುಖ ಮಾಡಿ ಸುಮ್ಮನೆ ಕಾಯ್ತಾ ಇದ್ದಾರೆ ಹೊರತು ಯಾವುದೇ ರೀತಿಯಾದಂಥ ವರುಣ ದೇವ ಬರುವಂಥ ಮುನ್ಸೂಚನೆ ಅಂತೂ ಕಾಣ್ತಾ ಇಲ್ಲ. ಯಾಕೆಂದರೆ ಮುಂದಿನ ದಿನಗಳಲ್ಲಿ ಈ ರಾಗಿಯ ಕೊರತೆ ತುಂಬ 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 ಕಾಡ್ತದೆ ಅಂತ ಈಗಾಗಲೇ ಸಂಶೋಧನೆಗಳು ಕೂಡ ಅಲ್ಲೇ ದೃಢಪಟ್ಟಿದ್ದಾವೆ. ಜೊತೆಗೆ ಏನಾಗ್ತಾ ಇದೆ ಅಂತ ಅಂದರೆ ಇವತ್ತು ರೈತ ಎಷ್ಟೇ ಖರ್ಚು ಮಾಡಿದ್ರೂ ಕೂಡ ಅವನಿಗೆ ಯಾವುದೇ ರೀತಿಯಾದಂಥ ಆ ಒಂದು ಪ್ರಕೃತಿಯಿಂದ ವರದಾನವಾಗಿರ್ತಕ್ಕಂಥ ಬೆಳೆ ಕೈ ಸೇರೋ ಪರಿಸ್ಥಿತಿನಲ್ಲಿ ಇಲ್ಲ. ಈ ಬಗ್ಗೆ ನಮ್ಮ ಜಿಲ್ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ಬೋದು, ನಮ್ಮ ಹಾಸನ ಜಿಲ್ಲೆ ಉಸ್ತುವಾರಿ ಸಚಿವರಾಗಿರ್ಬೋದು, ಜೊತೆಗೆ ನಮ್ಮ ಜಿಲ್ಲಾಡಳಿತ, ತಾಲೂಕಾಡಳಿತ, ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾರೇ ಇದ್ದರೂ ಕೂಡ ಈ ಬಗ್ಗೆ ಗಮನ ಹರಿಸಿ ರೈತರ ಅಳಲನ್ನು ಸ್ವಲ್ಪ ಆದರೂ ಗಮನಕ್ಕೆ ತಗೊಂಡು ಆ ರೈತರ ಸಮಸ್ಯೆಗಳನ್ನ ಪರಿ ಪ ಪರಿಹರಿಸಿಬಿಟ್ರೆ ಅದು ದೇವ್ರ ಸೇವೆ ಮಾಡ್ದಂಗೆ. ಈ ಬಗ್ಗೆ ಹೆಚ್ಚಿನದಾಗಿ ಗಮನ ಹರಿಸಿ ನಮ್ಮ ಈ ಒಂದು ಅಳಲನ್ನು ನೀವು ಪರಿಹರಿಸಿ ಇದಕ್ಕೆ ಸೂಕ್ತ ಪರಿಹಾರವನ್ನು, ರಾಗಿ ಬೆಳೆಗೆ ಸೂಕ್ತ ಪರಿಹಾರವನ್ನು ಕೊಟ್ಟಾಗ ಏನಾಗ್ತದೆ ಅಂತಂದರೆ ರೈತ ಸ್ವಲ್ಪನಾದರೂ ಕೂಡ ನಿಟ್ಟುಸಿರು ಬಿಟ್ಕೊಂತಾನೆ. ಯಾಕೆಂದರೆ ಎಲ್ಲೋ ಕೂತ್ಕೊಂಡು ನಾವು ಏನೋ ಒಂದು ಅಂಕಿಅಂಶಗಳನ್ನು ತಗೊಳ್ಳೋದು ಮುಖ್ಯ ಅಲ್ಲ. ಬರಬೇಕು, ರೈತರ ಮನೆ ಬಾಗಿಲಿಗೆ ಬರಬೇಕು, ರೈತರ ಸ್ಥಿತಿಗತಿಗಳನ್ನು ಅರಿತು ಆ ರೈತ ಏನು ಮಾಡ್ತಾ ಇದ್ದಾನೆ, ಅವನ ಪರಿಸ್ಥಿತಿ ಏನು, ಈಗ ರಾಗಿ ಇವತ್ತು ಖರ್ಚು ಎಷ್ಟು ಬರ್ತಾ ಇದೆ, ಅವನ ಇಳುವರಿ ಎಷ್ಟು ಬರ್ತಾ ಇದೆ, ಈಗ ಈ ಪ್ರಮಾಣದಲ್ಲಿ ಈಗ ಏನಾದ್ರು ಮಳೆ ಹೋಗಿರೋ ಪೂರ್ತಿ ಹೋಗ್ಬಿಟ್ರೆ ಅವನಿಗೆ ಮಾಡಿರೋ ಖರ್ಚೆಲ್ಲ ಅವನು ಶೂಲಕ್ಕೆ ಅಥವಾ ಸಾಲಕ್ಕೆ ಅಥವಾ ನೇಣಿಗೆ ಶರಣಾಗಂತ ಅಂತ ಪರಿಸ್ಥಿತಿಗಳು ಬಂದರೂ ತಪ್ಪೇನಿಲ್ಲ. ಯಾಕೆಂದರೆ ಇದು ನಮ್ಮ ತಾಲೂಕಿನ ಜನತೆಯ ಪರವಾಗಿ ನಾನು ತೋಡ್ಕೊಳ್ತಕ್ಕಂಥ ಒಂದು ಅಳಲು. ದಯವಿಟ್ಟು ಈ ಬಗ್ಗೆ ಗಮನ ಹರಿಸ್ಬೇಕು ಅಂತ ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.